ಕಾಡಿನ ಮಧ್ಯಾಹ್ನ. ಬಿಸಿಲಿನಲ್ಲಿ ಕತ್ತೆ ನೆರಳು ಹುಡುಕುತ್ತಾ ನಡೆಯುತ್ತಿತ್ತು. ಅಷ್ಟರಲ್ಲಿ ಸಿಂಹ ಗರ್ವದಿಂದ ಬಂದು ನಿಂತಿತು. ಸಿಂಹ, ಓ ಕತ್ತೆ, ನನ್ನ ರಾಜ್ಯಕ್ಕೆ ಸ್ವಾಗತ. ಏನು ವಿಚಾರ? ಕತ್ತೆ, ನಾನು ನೆರಳು ಹುಡುಕುತ್ತಿದ್ದೆ. ಆದರೆ ನೀನು ಬಂದಿದ್ದಕ್ಕೆ ಈಗ ನೆರಳು ಓಡಿಹೋಯ್ತು. ಸಿಂಹ, ಓಹ್, ನಿನ್ನಿಂದ ಯಾರಿರೋ ಭಯಪಡುವರು. ನಾನು ಬಂದಿದ್ದಕ್ಕೆ ಗಾಳಿ ಕೂಡ ನಿಂತಿದೆ. ಕತ್ತೆ, ಗಾಳಿ ನಿಂತಿಲ್ಲ, ಸಿಂಹ ಸಾರ್, ನೀವು ಬಾಯಿಟ್ಟು ಹೂಂ ಅನ್ನೋವಾಗ ಗಾಳಿ ಹಿಂಬದಿಗೆ ತಳ್ಳಲ್ಪಟ್ಟಿದೆ. ಸಿಂಹ ನಕ್ಕಿತು. ಸಿಂಹ, ನಿನ್ನ ಮಾತು ಚಳಿಯಾಗಿದೆ, ಆದರೆ ನೆನಪಿರಲಿ, ನಾನು ಕಾಡಿನ ರಾಜ. ಕತ್ತೆ, ಹೌದು ಸಾರ್, ನೀವು ರಾಜ. ಆದರೆ ನನ್ನನ್ನು ಕಂಡಾಗ ಜನರು, ನೋಡು, ಶಾಂತಿಯ ಸಂಕೇತ ಅಂತಾರೆ. ನಿಮ್ಮನ್ನು ಕಂಡಾಗ, ಓಡು, ಜೀವ ಉಳಿಸಿಕೊಳ್ಳು ಅಂತಾರೆ. ಸಿಂಹ ಬೆರಗಾಯಿತು. ಸಿಂಹ, ಅಯ್ಯಯ್ಯೋ, ನನ್ನ ಹೆಸರನ್ನೇ ಹೀಗಾಗಿಸಿದೆನಾ? ಕತ್ತೆ, ಏನು ಮಾಡೋದು ಸಾರ್, ಪ್ರಸಿದ್ಧಿ ಎಲ್ಲರಿಗಿರೋದಿಲ್ಲ. ಕೆಲವರಿಗೆ ಭಯದ ಪ್ರಸಿದ್ಧಿ, ಕೆಲವರಿಗೆ ಮಜಾದ ಪ್ರಸಿದ್ಧಿ. ಸಿಂಹ ನಕ್ಕು ನಕ್ಕು ನೆಲಕ್ಕೆ ಕುಳಿತಿತು. ಸಿಂಹ, ಕತ್ತೆ, ನಿನ್ನ ಬುದ್ಧಿ ನನಗೆ ಇಷ್ಟ ಆಯ್ತು. ಇಂದಿನಿಂದ ನೀನು ನನ್ನ ಸಲಹಾಗಾರ. ಕತ್ತೆ, ಸರಿ ಸಾರ್, ಆದರೆ ವೇತನವಾಗಿ ಹುಲ್ಲು ಸಿಗತ್ತಾ? ನಾನು ಮಾಂಸ ತಿನ್ನೋದೇ ಇಲ್ಲ. ಸಿಂಹ ತಲೆಯೂರುತ್ತಾ, ಅಯ್ಯಯ್ಯೋ, ಇವತ್ತೇ ನನಗೆ ಹೊಸ ತಲೆ ನೋವು ಶುರುವಾಯ್ತು.